ಓಂ ಶ್ರೀ ಗುರುಭ್ಯೋ ನಮಃ. ಪ್ರಿಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರಗಳು. ನಾವು ಈ ಹಿಂದಿನ ವಿಡಿಯೋದಲ್ಲಿ Ashtakavarga ದ ಪ್ರಭಾವಗಳು ಕೆಲವು ಜಾತಕಗಳಲ್ಲಿ ಯಾವ ರೀತಿಯಾದ ಫಲಗಳನ್ನು ಕೊಡುತ್ತವೆ ಎಂದು ತಿಳಿದುಕೊಂಡೆವು. ಇವತ್ತಿನ ವಿಡಿಯೋದಲ್ಲಿ Prasthara Ashtakavarga ಮತ್ತು ಗ್ರಹಗಳು ಭಾವಗಳಿಗೆ ಪಡೆದಿರುವ ಬಿಂದುಗಳಲ್ಲಿ ಶುಭ ಫಲಗಳನ್ನು ಕೊಡುವ ಬಿಂದುಗಳು ಎಷ್ಟು, ಅಶುಭ ಫಲಗಳನ್ನು ಕೊಡುವ ಬಿಂದುಗಳು ಎಷ್ಟು ಎಂದು ನೋಡೋಣ. ಮತ್ತು ಅವು ಯಾವ ರೀತಿಯಲ್ಲಿ ಜಾತಕನ ಫಲಗಳನ್ನು ನಿರ್ಧರಿಸುತ್ತವೆ ಎಂದು ಉದಾಹರಣೆ ಜಾತಕಗಳೊಟ್ಟಿಗೆ ನೋಡೋಣ. ಒಂದು ಜಾತಕದಲ್ಲಿರುವ ಭಿನ್ನಾಷ್ಟಕ ವರ್ಗಗಳನ್ನು ನೋಡುವಾಗ ಇಲ್ಲಿ ತೋರಿಸುವ ರೀತಿಯಲ್ಲಿ ಇರುತ್ತದೆ. ಅಂದರೆ ಮೀನ ಲಗ್ನಕ್ಕೆ ಎರಡನೇ ಭಾವವಾದ ಮೇಷರಾಶಿ ಎರಡು ಬಿಂದುಗಳನ್ನು ಪಡೆದುಕೊಂಡಿರುತ್ತದೆ. ಅದೇ ರೀತಿ ಮಿಥುನ ಮತ್ತು ಧನುರ್ರಾಶಿ ಆರು ಬಿಂದುಗಳನ್ನು ಪಡೆದುಕೊಂಡಿರುತ್ತದೆ. ಆದರೆ ಒಂದೊಂದು ರಾಶಿಗೂ ಸಿಕ್ಕಿರುವ ಬಿಂದುಗಳು ಯಾವ ಯಾವ ಗ್ರಹಗಳಿಂದ ಸಿಕ್ಕಿದ್ದು ಎಂದು ಗೊತ್ತಾಗುವುದಿಲ್ಲ. ಈ ವಿವರಗಳು ಗೊತ್ತಾಗಬೇಕೆಂದರೆ ನಾವು ಆ ಗ್ರಹದ ಪ್ರಸ್ತಾರ ಅಷ್ಟಕ ವರ್ಗದಲ್ಲಿ ನೋಡಬಹುದು. ಇಲ್ಲಿರುವ ಜಾತಕದಲ್ಲಿ ಗ್ರಹಗಳ ಸ್ಥಿತಿಗಳಿಗೆ ಪ್ರಕಾರ ಸಿದ್ಧಪಡಿಸಿದ್ದ ಸೂರ್ಯನ ಭಿನ್ನಾಷ್ಟಕ ವರ್ಗದ ಎಕ್ಸ್ಪ್ಯಾನ್ಷನ್ನಿಗೆ ಸೂರ್ಯನ ಪ್ರಸ್ತಾರ Ashtakavarga ಎಂದು ಹೇಳಲಾಗುತ್ತದೆ. ಇಲ್ಲಿ ನೀವು ಸೂರ್ಯನ ಪ್ರಸ್ತಾರ ಅಷ್ಟಕ ವರ್ಗವನ್ನು ನೋಡಬಹುದು. ಈ ಸೂರ್ಯನ ಪ್ರಸ್ತಾರ ಅಷ್ಟಕ ವರ್ಗದಲ್ಲಿ ಮಿಥುನ ರಾಶಿಗೆ ಸಿಕ್ಕಿರುವ ಆರು ಬಿಂದುಗಳು ಸೂರ್ಯ, ಚಂದ್ರ, ಗುರು, ಶುಕ್ರ, ಶನಿ ಮತ್ತು ಲಗ್ನದಿಂದ ಸಿಕ್ಕಿರುವ ಬಿಂದುಗಳಾಗಿರುತ್ತದೆ ಎಂದು ಸರಳವಾಗಿ ತಿಳಿದುಕೊಳ್ಳಬಹುದು. ಅಂದರೆ ಮಿಥುನ ರಾಶಿಯಾದ ನಾಲ್ಕನೇ ಭಾವಕ್ಕೆ ಕುಜ ಮತ್ತು ಬುಧನ ಬಿಂದುಗಳು ಸಿಕ್ಕಲಿಲ್ಲ. ಆದ್ದರಿಂದ ನಾಲ್ಕನೇ ಭಾವಕ್ಕೆ ಸೂರ್ಯ ಕೊಡುವ ಫಲಗಳಲ್ಲಿ ಸೂರ್ಯನಿಗೆ ಕುಜ ಮತ್ತು ಬುಧ ಅನುಕೂಲ ಮಾಡಲಿಲ್ಲ ಎಂದು ಹೇಳಬಹುದು. ಈ ರೀತಿ ಒಂದೊಂದು ಗ್ರಹಕ್ಕೂ ಪ್ರಸ್ತಾರ ಅಷ್ಟಕವರ್ಗವನ್ನು ಹಾಕಿಕೊಂಡು ಆ ಗ್ರಹಗಳಿಗೆ ಯಾವ ಯಾವ ಇತರ ಗ್ರಹಗಳು ಅನುಕೂಲ ಮಾಡುವುದಿಲ್ಲ ಎಂದು ತಿಳಿದುಕೊಳ್ಳಬಹುದು. ಇದೇ ರೀತಿಯಲ್ಲಿ ಪ್ರಸ್ತಾರ ಸರ್ವಾಷ್ಟಕವನ್ನು ಸಿದ್ಧಪಡಿಸಬೇಕು. ಇಲ್ಲಿ ನೀವು ಪ್ರಸ್ತಾರ ಸರ್ವಾಷ್ಟಕವನ್ನು ನೋಡಬಹುದು. ಈ ಪ್ರಸ್ತಾರ ಸರ್ವಾಷ್ಟಕವನ್ನು ಇಟ್ಟುಕೊಂಡು ಯಾವ ಯಾವ ಭಾವಕ್ಕೆ ಎಷ್ಟು ಬಿಂದುಗಳು ಯಾವ ಯಾವ ಗ್ರಹಗಳಿಂದ ಸಿಕ್ಕಿದೆ ಎಂದು ಸರಳವಾಗಿ ತಿಳಿದುಕೊಳ್ಳಬಹುದು. ಸಾಮಾನ್ಯವಾಗಿ ಸರ್ವಾಷ್ಟಕ ವರ್ಗದಲ್ಲಿ ಒಂದು ರಾಶಿಯಲ್ಲಿ ಕನಿಷ್ಠ ಇಪ್ಪತ್ತೆಂಟು ಬಿಂದುಗಳಿರಬೇಕು. ಆವಾಗಲೇ ಆ ಭಾವದಿಂದ ಹೆಚ್ಚಿನ ಅಶುಭ ಫಲಗಳು ನಡೆಯುವುದಿಲ್ಲ, ಶುಭ ಫಲಗಳು ಇರುವುದಿಲ್ಲ.
ಒಂದು ಗ್ರಹದ ಭಿನ್ನಾಷ್ಟಕ ವರ್ಗದಲ್ಲಿ ಒಂದೊಂದು ಗ್ರಹವು ಒಂದೊಂದು ಮನೆಗೆ ಗರಿಷ್ಠ ಎಂಟು ಬಿಂದುಗಳನ್ನು ಕೊಡುವುದಕ್ಕೆ ಸಿದ್ಧವಾಗಿರುತ್ತವೆ. ಆ ಎಂಟು ಬಿಂದುಗಳನ್ನು ಶುಭ ಬಿಂದುಗಳಾಗೂ ಕೊಡಬಹುದು, ಅಶುಭ ಬಿಂದುಗಳಾಗೂ ಕೊಡಬಹುದು. ನಾವು ಇಲ್ಲಿಯವರೆಗೆ Ashtakavarga ಕುಂಡಲಿಗಳಲ್ಲಿ ಗುರುತಿಸಿರುವ ಬಿಂದುಗಳು ಅಷ್ಟು ಶುಭ ಬಿಂದುಗಳಾಗಿರುತ್ತದೆ. ಉದಾಹರಣೆಗೆ ಸೂರ್ಯ ತನ್ನ ಭಿನ್ನಾಷ್ಟಕ ವರ್ಗದಲ್ಲಿ ನಲವತ್ತೆಂಟು ಬಿಂದುಗಳನ್ನು ಕೊಡುತ್ತದೆ. ಅಂದರೆ ಕೊಡುವ ನಲವತ್ತೆಂಟು ಬಿಂದುಗಳು ಶುಭ ಬಿಂದುಗಳಾಗಿರುತ್ತದೆ. ಒಟ್ಟು ಇರುವ ಹನ್ನೆರಡು ರಾಶಿಗಳಿಗೆ ಒಂದೊಂದು ಮನೆಗೂ ಎಂಟು ಬಿಂದುಗಳನ್ನು ಕೊಡುವುದಾಗಿರುವಾಗ ಒಟ್ಟು ತೊಂಬತ್ತಾರು ಬಿಂದುಗಳಲ್ಲಿ ನಲವತ್ತೆಂಟು ಬಿಂದುಗಳು ಶುಭ ಬಿಂದುಗಳಾಗಿರುತ್ತದೆ. ತೊಂಬತ್ತಾರು ಬಿಂದುಗಳಲ್ಲಿ ಉಳಿದಿರುವ ನಲವತ್ತೆಂಟು ಬಿಂದುಗಳು ಅಶುಭ ಬಿಂದುಗಳು ಎಂದು ಪರಿಗಣಿಸಬೇಕು. ಅದೇ ರೀತಿ ಗುರು ಕೊಡುವ ಬಿಂದುಗಳು ಐವತ್ತಾರು ಬಿಂದುಗಳಾದರೆ ಗುರು ಕೊಡುವ ಅಶುಭ ಬಿಂದುಗಳು ನಲವತ್ತು ಬಿಂದುಗಳಾಗಿರುತ್ತದೆ. ಗುರು ಕೊಡಬೇಕಾಗಿರುವ ತೊಂಬತ್ತಾರು ಬಿಂದುಗಳಲ್ಲಿ ನಲವತ್ತು ಬಿಂದುಗಳು ಅಶುಭ ಬಿಂದುಗಳಾಗಿರುತ್ತವೆ. ಶನಿ ಮತ್ತು ಕುಜ ಕೊಡುವ ಬಿಂದುಗಳು ಮೂವತ್ತೊಂಬತ್ತು ಬಿಂದುಗಳಾದರೆ ಶನಿ ಮತ್ತು ಕುಜ ಕೊಡುವ ಅಶುಭ ಬಿಂದುಗಳು ಐವತ್ತೇಳು ಬಿಂದುಗಳಾಗಿರುತ್ತದೆ. ಆದರೆ ನಾವು ಭಿನ್ನಾಷ್ಟಕ ವರ್ಗ ಮತ್ತು ಸರ್ವಾಷ್ಟಕ ವರ್ಗಗಳಲ್ಲಿ ಬರೀ ಶುಭ ಬಿಂದುಗಳನ್ನು ಮಾತ್ರ ಗುರುತಿಸುತ್ತೇವೆ. ಅಂದರೆ ಸರ್ವಾಷ್ಟಕ ವರ್ಗದಲ್ಲಿ ಏಳು ಗ್ರಹಗಳು ಕೊಡುವ ಬಿಂದುಗಳಲ್ಲಿ ಒಟ್ಟು ಮುನ್ನೂರ ಮೂವತ್ತೇಳು ಶುಭ ಬಿಂದುಗಳಾಗಿರುತ್ತವೆ. ಉಳಿದ ಮುನ್ನೂರ ಮೂವತ್ತೈದು ಬಿಂದುಗಳು ಅಶುಭ ಬಿಂದುಗಳಾಗಿರುತ್ತವೆ. ಒಟ್ಟು ಹನ್ನೆರಡು ಮನೆಗಳಿಗೆ
ಒಂದು ಮನೆಗೆ ಐವತ್ತಾರು ಬಿಂದುಗಳು ಅಂದರೆ.
ಹನ್ನೆರಡು ಮನೆಗಳಿಗೆ ಆರುನೂರ ಎಪ್ಪತ್ತೆರಡು ಬಿಂದುಗಳು ಇರುತ್ತದೆ. ಅದರಲ್ಲಿ ಮುನ್ನೂರ ಮೂವತ್ತೇಳು ಬಿಂದುಗಳು ಶುಭ ಬಿಂದುಗಳು, ಮುನ್ನೂರ ಮೂವತ್ತೈದು ಬಿಂದುಗಳು ಅಶುಭ ಬಿಂದುಗಳು ಎಂದು ಪರಿಗಣಿಸಬೇಕು. ಒಂದು ಜಾತಕನ ಈ ಪ್ರಸ್ತಾರ ಸರ್ವಾಷ್ಟಕ ವರ್ಗವನ್ನು ನೋಡುವಾಗ ಮೀನ ಲಗ್ನದಲ್ಲಿ ಕಡಿಮೆ ಬಿಂದುಗಳು ಬಂದಿರುತ್ತದೆ. ಏಳನೇ ಮನೆಯಲ್ಲಿ ಹೆಚ್ಚಿನ ಬಿಂದುಗಳು ಇರುವುದರಿಂದ ಅವನು ಇನ್ನೊಬ್ಬರ ದಯವಲ್ಲೇ ಬಾಳಬೇಕಾಗಿರುತ್ತದೆ. ಅಂದರೆ ಲಗ್ನ ಭಾವದಲ್ಲಿ ಇಪ್ಪತ್ತೊಂದು ಬಿಂದುಗಳು, ಏಳನೇ ಭಾವದಲ್ಲಿ ಮೂವತ್ಮೂರು ಬಿಂದುಗಳು ಇರುತ್ತದೆ. ಅಂದರೆ ಅವನು ಅವನ ಬಾಳಲ್ಲಿ ಇನ್ನೊಬ್ಬರ ದಯದಲ್ಲೇ ಬಾಳಬೇಕು ಎನ್ನುವ ಸ್ಥಿತಿಯಲ್ಲಿರುತ್ತಾನೆ. ಕಾರಣ ಲಗ್ನ ಬಲಹೀನವಾಗಿರುತ್ತದೆ. ಸೂರ್ಯ ಮತ್ತು ಕುಜ ಮೀನ ಲಗ್ನಕ್ಕೆ ಬರೀ ಒಂದೊಂದು ಬಿಂದುಗಳನ್ನು ಮಾತ್ರ ಕೊಡುವುದರಿಂದ ಜಾತಕ ಖಂಡಿತ ಬಲಹೀನನಾಗಿರುತ್ತಾನೆ. ಆದರೆ ಗುರು ಮತ್ತು ಶುಕ್ರ ಪ್ರತಿ ಐದು ಬಿಂದುಗಳನ್ನು ಕೊಟ್ಟಿರುವುದರಿಂದ ಜಾತಕನಿಗೆ ಹಣಕಾಸು ಇರುತ್ತದೆ. ಏಳನೇ ಮನೆಯಾದ ಕನ್ಯಾ ರಾಶಿಗೆ ಚಂದ್ರ ಏಳು ಬಿಂದುಗಳನ್ನು ಕೊಡುವುದರಿಂದ ತಾಯಿಯಿಂದ ಅಥವಾ ಹೆಂಡತಿಯಿಂದ ಬೆಂಬಲ ಇರುತ್ತದೆ. ದೈನಂದಿನ ವ್ಯಾಪಾರದಿಂದ ಒಳ್ಳೆ ವರಮಾನ ಬರುತ್ತಿರುತ್ತದೆ. ಲಗ್ನದಿಂದ ಹತ್ತನೇ ಮನೆಯಲ್ಲಿ ಹೆಚ್ಚಿನ ಬಿಂದುಗಳಿರುವುದರಿಂದ ವೃತ್ತಿಯಲ್ಲಿ ಒಳ್ಳೆ ಅಭಿವೃದ್ಧಿ ಇರುತ್ತದೆ. ಲಗ್ನಕ್ಕಿಂತ ಆರನೇ ಮನೆಯಲ್ಲಿ ಹೆಚ್ಚಿನ ಬಿಂದುಗಳಿರುವುದರಿಂದ ಸಾಲ, ರೋಗ, ಶತ್ರು ಇರುತ್ತಾರೆ. ಆರನೇ ಮನೆಯಲ್ಲೂ ಮತ್ತು ಎಂಟನೇ ಮನೆಯಲ್ಲಿ ಸಮವಾಗಿ ಇಪ್ಪತ್ತೆಂಟು ಬಿಂದುಗಳಿರುವುದರಿಂದ ಆರನೇ ಮನೆಯ ಕಾರಕತ್ವಗಳಿಂದ ಕೆಲವು ಸಮಸ್ಯೆಗಳು ಇರುತ್ತದೆ. ಹನ್ನೆರಡನೇ ಮನೆ ಬಲವಾಗಿರುವುದರಿಂದ ಹೆಚ್ಚಿನ ನಷ್ಟಗಳು, ಆಸ್ಪತ್ರೆ ಖರ್ಚು ಇರುತ್ತದೆ. ಲಾಭಸ್ಥಾನವಾದ ಹನ್ನೊಂದನೇ ಮನೆಗಿಂತ ಹನ್ನೆರಡನೇ ಮನೆಯಲ್ಲಿ ಹೆಚ್ಚಿನ ಬಿಂದುಗಳು ಇರುವುದರಿಂದ ಬರ ಲಾಭಕ್ಕಿಂತ ಹೆಚ್ಚಿನ ಖರ್ಚು ಇರುತ್ತದೆ. ಲಗ್ನಕ್ಕಿಂತ ಹನ್ನೆರಡನೇ ಮನೆಯಲ್ಲಿ ಹೆಚ್ಚಿನ ಬಿಂದುಗಳಿರುವುದರಿಂದ ಸೋಮಾರಿಯಾಗಿರುತ್ತಾರೆ. ಕಾರಣ ಹನ್ನೆರಡನೇ ಮನೆ ಶಯನ ಸ್ಥಾನವಾಗುತ್ತದೆ. ಧನಸ್ಥಾನವನ್ನು ಗುರುತಿಸುವ ಎರಡನೇ ಮನೆಯಲ್ಲಿ ಇಪ್ಪತ್ನಾಲ್ಕು ಬಿಂದುಗಳು ಮತ್ತು ವ್ಯಯಸ್ಥಾನದಲ್ಲಿ ಮೂವತ್ತೆರಡು ಬಿಂದುಗಳು ಇರುವುದರಿಂದ ಹಣ ಸೇರಿಸುವುದಕ್ಕೆ ಆಗುವುದಿಲ್ಲ. ಏಳನೇ ಮನೆಯಲ್ಲಿ ಮೂವತ್ತ್ ಮೂರು ಬಿಂದುಗಳಿದ್ದು ಆ ಮನೆಗೆ ಚಂದ್ರನಿಂದ ಏಳು ಬಿಂದುಗಳು ಸಿಕ್ಕುವುದರಿಂದ ಎರಡನೆಯದಾಗಿ ಒಂದು ಹೆಣ್ಣು ಮಗು ಹುಟ್ಟಿದ ಮೇಲೆ ಅವನಿಗೆ ಒಳ್ಳೆ ಅದೃಷ್ಟವಾದ ಫಲಗಳು ನಡೆದಿತ್ತು. ಅದೇ ಸಮಯ ಇತರ ಮಹಿಳೆಯರೊಟ್ಟಿಗೆ ಸ್ನೇಹ ಉಂಟಾಗುವ ಸ್ಥಿತಿಯು ಶುರುವಾಗಿತ್ತು. ಏಳನೇ ಮನೆಗೆ
ಚಂದ್ರ ಮತ್ತು ಕುಜನ ಸೇರುವಿಕೆ
ಷಷ್ಠಾಷ್ಟಕವಾಗಿ ಇರುವುದರಿಂದ ಆ ಮಹಿಳೆಯರ ವ್ಯವಹಾರಗಳಿಂದ ಕೆಲವು ನಷ್ಟಗಳು ಮತ್ತು ಅಪಮಾನಗಳು ಉಂಟಾಗಿತ್ತು.
ಒಂದು ಜಾತಕದಲ್ಲಿ ಮೇಷ, ಸಿಂಹ, ಧನಸ್ಸು ಆದ ಮೂರು ತ್ರಿಕೋನ ರಾಶಿಗಳು ಪೂರ್ವ ದಿಕ್ಕನ್ನು ಗುರುತಿಸುತ್ತವೆ. ಅದೇ ರೀತಿ ವೃಷಭ, ಕನ್ಯಾ, ಮಕರ ಆದ ಮೂರು ತ್ರಿಕೋನ ರಾಶಿಗಳು ದಕ್ಷಿಣ ದಿಕ್ಕನ್ನು ಗುರುತಿಸುತ್ತವೆ. ಮಿಥುನ, ತುಲಾ, ಕುಂಭ ಆದ ಮೂರು ತ್ರಿಕೋನ ರಾಶಿಗಳು ಪಶ್ಚಿಮ ದಿಕ್ಕನ್ನು ಗುರುತಿಸುತ್ತವೆ. ಕರ್ಕಾಟಕ, ವೃಶ್ಚಿಕ, ಮೀನ ಆದ ಮೂರು ತ್ರಿಕೋನ ರಾಶಿಗಳು ಉತ್ತರ ದಿಕ್ಕನ್ನು ಗುರುತಿಸುತ್ತವೆ ಎನ್ನುವುದನ್ನು ನೆನಪಿನಲ್ಲಿಟ್ಟುಕೊಳ್ಳಿ.
ಇವರ ಪ್ರಸ್ತಾರ ಅಷ್ಟಕ ವರ್ಗದ ಪ್ರಕಾರ ಒಂದೊಂದು ದಿಕ್ಕಿಗೂ ಎಷ್ಟು ಬಿಂದುಗಳು ಸಿಕ್ಕಿದೆ ಎಂದು ಇಲ್ಲಿ ನೀವು ನೋಡಬಹುದು. ಈ ಪ್ರಸ್ತಾರ ಸರ್ವಾಷ್ಟಕ ವರ್ಗ ಬಿಂದುಗಳ ಪ್ರಕಾರ ದಕ್ಷಿಣ ದಿಕ್ಕಲ್ಲಿ ಹೆಚ್ಚಿನ ಬಿಂದುಗಳಿರುವುದರಿಂದ ಇವರಿಗೆ ದಕ್ಷಿಣ ದಿಕ್ಕಲ್ಲಿ ಯಾವ ವ್ಯವಹಾರಗಳನ್ನು ಮಾಡಿದರೂ ಒಳ್ಳೆಯದಾಗಿರುತ್ತದೆ. ಪಶ್ಚಿಮ ದಿಕ್ಕು ಪರವಾಗಿಲ್ಲ ಅಂತ ಹೇಳಬಹುದು. ಉತ್ತರ ದಿಕ್ಕಲ್ಲಿ ಯಾವುದೂ ಮಾಡಬಾರದು. ಸ್ನೇಹಿತರೆ, ಇಲ್ಲಿ ನೀವು ನೋಡುವ ಜಾತಕ ಹದಿನೆಂಟು ಹತ್ತು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಹುಟ್ಟಿರುವ ಜಾತಕ. ಇಲ್ಲಿ ನೀವು ನೋಡುವ ಸೂರ್ಯನ ಭಿನ್ನಾಷ್ಟಕ ವರ್ಗದ ಪ್ರಕಾರ ಸೂರ್ಯ ಪ್ರತಿ ತಿಂಗಳು ಒಂದೊಂದು ರಾಶಿಯಲ್ಲಿ ಸಂಚಾರ ಮಾಡುವಾಗ ಸೂರ್ಯನ ಭಿನ್ನಾಷ್ಟಕ ವರ್ಗದಲ್ಲಿ ಯಾವ ಮನೆಯಲ್ಲಿ ಹೆಚ್ಚಿನ ಬಿಂದುಗಳು ಸಿಕ್ಕಿದೆ ಎಂದು ಗುರುತಿಸಿ ಆ ಮನೆಗಳಲ್ಲಿ ಸೂರ್ಯ ಸಂಚಾರ ಮಾಡುವಾಗ ಆ ಭಾವದ ಮತ್ತು ಸೂರ್ಯನ ಕಾರಕತ್ವ ಫಲಗಳನ್ನು ಒಳ್ಳೆಯದಾಗಿ ಕೊಡುತ್ತಾನೆ. ಸಾಮಾನ್ಯವಾಗಿ ನಾಲ್ಕು ಬಿಂದುಗಳಕ್ಕಿಂತ ಹೆಚ್ಚಾಗಿರುವ ಮನೆಗಳ ಫಲಗಳು ಒಳ್ಳೆಯದಾಗಿ ನಡೆಯುತ್ತದೆ. ಇಲ್ಲಿ ನೀವು ನೋಡುವ ಹದಿನೆಂಟು ಹತ್ತು ಸಾವಿರದ ಒಂಬೈನೂರ ಎಂಬತ್ತೊಂದನೆಯ ವರ್ಷದಲ್ಲಿ ಈ ಜಾತಕನ ಸರ್ವಾಷ್ಟಕ ವರ್ಗದಲ್ಲಿ ಇಲ್ಲಿರುವ ಸೂರ್ಯನ ಭಿನ್ನಾಷ್ಟಕದ ಪ್ರಕಾರ ಸೂರ್ಯನ ಸಂಚಾರದಲ್ಲಿ ಆಗಸ್ಟು, ಮಾರ್ಚು, ಏಪ್ರಿಲ್, ಮೇ ತಿಂಗಳಲ್ಲಿ ಮಾತ್ರ ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ. ಕಾರಣ, ಸಿಂಹರಾಶಿಯಲ್ಲಿ ಐದು ಬಿಂದುಗಳು ಪಡೆದಿರುತ್ತಾನೆ, ಮೀನರಾಶಿಯಲ್ಲಿ ಐದು, ಮೇಷರಾಶಿಯಲ್ಲಿ ಆರು ಮತ್ತು ವೃಷಭ ರಾಶಿಯಲ್ಲಿ ಆರು ಬಿಂದುಗಳನ್ನು ಪಡೆದಿರುವುದರಿಂದ ಈ ತಿಂಗಳುಗಳಲ್ಲಿ ಸೂರ್ಯ ಅಲ್ಲಿ ಸಂಚಾರ ಮಾಡುವಾಗ ಒಳ್ಳೆ ಫಲಗಳನ್ನು ಕೊಡುತ್ತಾನೆ. ಸರ್ವಾಷ್ಟಕ ವರ್ಗದಲ್ಲಿ ಮಿಥುನ ಲಗ್ನಕ್ಕೆ ಏಳನೇ ಮನೆಯಲ್ಲಿ ಇಪ್ಪತ್ತ್ಮೂರು ಬಿಂದುಗಳು ಮಾತ್ರ ಇರುವುದರಿಂದ ಹೆಂಡತಿಯಿಂದ ಅಷ್ಟು ಅನುಕೂಲ ಅಥವಾ ಹೊಂದಾಣಿಕೆ ಇರುವುದಿಲ್ಲ. ಐದನೇ ಮನೆಯಲ್ಲಿ ಬರೀ ಹತ್ತೊಂಬತ್ತು ಬಿಂದುಗಳಿರುವುದರಿಂದ ಮಕ್ಕಳಾಗುವುದಲ್ಲಿ ಸಮಸ್ಯೆಗಳು ಇರುತ್ತದೆ. ಸಾಮಾನ್ಯವಾಗಿ ಸರ್ವಾಷ್ಟಕ ವರ್ಗದಲ್ಲಿ ಒಂದೊಂದು ಭಾವದಲ್ಲೂ ಕನಿಷ್ಠ ಇಪ್ಪತ್ತೆಂಟು ಬಿಂದುಗಳಾದರೂ ಇರಬೇಕು. ಲಗ್ನ ಭಾವದಲ್ಲಿ ಇಪ್ಪತ್ತ್ಮೂರಕ್ಕಿಂತ ಕಡಿಮೆ ಬಿಂದುಗಳಿದ್ದರೆ ತೀವ್ರವಾದ ಆರೋಗ್ಯದ ಕೊರತೆ ಇರುತ್ತದೆ. ಎರಡನೇ ಭಾವದಲ್ಲಿ ಇಪ್ಪತ್ತ್ಮೂರಕ್ಕಿಂತ ಕಡಿಮೆ ಬಿಂದುಗಳಿದ್ದರೆ ವರಮಾನದಲ್ಲಿ ಕೊರತೆ ಇರುತ್ತದೆ, ಕುಟುಂಬದವರೊಟ್ಟಿಗೆ ಹೊಂದಾಣಿಕೆ ಇರುವುದಿಲ್ಲ. ಮೂರನೇ ಭಾವದಲ್ಲಿ ಕಡಿಮೆ ಬಿಂದುಗಳಿದ್ದರೆ ಧೈರ್ಯ, ಪ್ರಯತ್ನ ಇರುವುದಿಲ್ಲ. ನಾಲ್ಕನೇ ಭಾವದಲ್ಲಿ ಕಡಿಮೆ ಬಿಂದುಗಳಿದ್ದರೆ ಎಲ್ಲ ಸುಖಗಳು ಸಿಕ್ಕುವುದಿಲ್ಲ, ಭೂಮಿ, ಮನೆ, ವಾಹನ ಇರುವುದಿಲ್ಲ. ಐದನೇ ಭಾವದಲ್ಲಿ ಕಡಿಮೆ ಬಿಂದುಗಳಿದ್ದರೆ ಪುತ್ರ ಭಾಗ್ಯದಲ್ಲಿ ಸಮಸ್ಯೆಗಳು, ಸ್ಥಿರ ಬುದ್ಧಿ ಇರುವುದಿಲ್ಲ. ಅದೇ ರೀತಿ ಆರನೇ ಭಾವದಲ್ಲಿ ಕಡಿಮೆ ಬಿಂದುಗಳಿದ್ದರೆ ಉದ್ಯೋಗದಲ್ಲಿ ಸಮಸ್ಯೆಗಳಿರುತ್ತದೆ. ಏಳನೇ ಮನೆಯಲ್ಲಿ ಕಡಿಮೆ ಬಿಂದುಗಳಿದ್ದರೆ ಗಂಡ ಅಥವಾ ಹೆಂಡತಿಯರೊಳಗೆ ಹೊಂದಾಣಿಕೆ ಇರುವುದಿಲ್ಲ, ಪಾಲುದಾರರಿಂದ ಸಮಸ್ಯೆಗಳು ಉಂಟಾಗಬಹುದು. ಎಂಟನೇ ಭಾವದಲ್ಲಿ ಕಡಿಮೆ ಬಿಂದುಗಳಿದ್ದರೆ ಪೂರ್ವಿಕ ಆಸ್ತಿಗಳಿಂದ ಸಮಸ್ಯೆಗಳು, ಆಯುವಿಗೆ ಕೊರತೆ, ಅತೀಂದ್ರಿಯ ವಿಜ್ಞಾನ ಕಲಿಯುವುದಲ್ಲಿ ಸಮಸ್ಯೆ ಉಂಟಾಗುತ್ತದೆ. ಒಂಬತ್ತನೇ ಭಾವದಲ್ಲಿ ಇಪ್ಪತ್ತ್ಮೂರು ಬಿಂದುಗಳಕ್ಕಿಂತ ಕಡಿಮೆ ಇದ್ದರೆ ತಂದೆಯ ಬೆಂಬಲ ಸಿಕ್ಕುವುದಿಲ್ಲ. ದೂರ ಪ್ರಯಾಣದಲ್ಲಿ ಮತ್ತು ತೀರ್ಥಯಾತ್ರೆಗಳಲ್ಲಿ ತಡೆಗಳು ಉಂಟಾಗುತ್ತದೆ. ಹತ್ತನೇ ಭಾವದಲ್ಲಿ ಕಡಿಮೆ ಬಿಂದುಗಳಿದ್ದರೆ ವೃತ್ತಿಯಲ್ಲಿ ನಷ್ಟಗಳು, ಅಭಿವೃದ್ಧಿ ಇಲ್ಲದ ಸ್ಥಿತಿಗಳು ಉಂಟಾಗುತ್ತದೆ. ಅದರಿಂದ ಕೆಟ್ಟ ಹೆಸರು, ಅಪಮಾನ ಉಂಟಾಗಬಹುದು. ಹನ್ನೊಂದನೇ ಭಾವದಲ್ಲಿ ಕಡಿಮೆ ಬಿಂದುಗಳಿದ್ದರೆ ಹೆಚ್ಚಿನ ಲಾಭ ಸಿಕ್ಕುವುದಿಲ್ಲ, ವರಮಾನದ ಕೊರತೆ ಇರುತ್ತದೆ. ಹಿರಿಯ ಸಹೋದರ ಮತ್ತು ಸ್ನೇಹಿತರಿಂದ ಯಾವ ರೀತಿಯ ಅನುಕೂಲಗಳು ಸಿಕ್ಕುವುದಿಲ್ಲ. ಹನ್ನೆರಡನೇ ಭಾವದಲ್ಲಿ ಕಡಿಮೆ ಬಿಂದುಗಳಿದ್ದರೆ ಅನಾರೋಗ್ಯದಿಂದ ಅಥವಾ ಗೊಂದಲವಾದ ಮನಸ್ಥಿತಿಗಳಿಂದ ಸರಿಯಾಗಿ ನಿದ್ರೆ ಬರುವುದಿಲ್ಲ, ಹೊರದೇಶ ವಾಸದಲ್ಲಿ ನೆಮ್ಮದಿ ಇರುವುದಿಲ್ಲ. ಸ್ನೇಹಿತರೆ, ಈ ಫಲಗಳು ಗೋಚಾರದಲ್ಲಿ ಗ್ರಹಗಳು ಒಂದೊಂದು ಭಾವದಲ್ಲೂ ಸಂಚಾರ ಮಾಡುವಾಗ, ಆ ಗ್ರಹಗಳ ದಶಾಭುಕ್ತಿಯು ನಡೆಯುವಾಗ ತೀವ್ರವಾಗಿ ನಡೆಯುತ್ತದೆ. ಸ್ನೇಹಿತರೆ, ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತನೇ ವರ್ಷದಲ್ಲಿ ಜನಿಸಿರುವ ಜಾತಕರ ಸರ್ವಾಷ್ಟಕ ವರ್ಗದಲ್ಲಿ ಕಳಸ್ತ್ರ ಸ್ಥಾನವಾದ ಏಳನೇ ಮನೆಯಲ್ಲಿ ಬರೀ ಹದಿನೇಳು ಬಿಂದುಗಳು ಮಾತ್ರ ಇರುವುದರಿಂದ ಮೂವತ್ತೊಂಬತ್ತನೇ ವರ್ಷದವರೆಗೆ ಈ ಜಾತಕನಿಗೆ ಮದುವೆ ಆಗಲಿಲ್ಲ. ಅದೇ ರೀತಿ ಹದಿನೇಳು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತಾರನೇ ವರ್ಷದಲ್ಲಿ ಜನಿಸಿರುವ ಜಾತಕನ ಸರ್ವಾಷ್ಟಕ ವರ್ಗದಲ್ಲಿ ಕಳಸ್ತ್ರ ಸ್ಥಾನವಾದ ಏಳನೇ ಮನೆಯಲ್ಲಿ ಬರೀ ಹದಿನೈದು ಬಿಂದುಗಳು ಮಾತ್ರ ಇರುತ್ತದೆ. ಇವತ್ತಿನವರೆಗೆ ಈ ಜಾತಕರಿಗೆ ಮದುವೆ ಆಗಲಿಲ್ಲ. ಅದೇ ರೀತಿ ಹದಿಮೂರು ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ವರ್ಷದಲ್ಲಿ ಜನಿಸಿರುವ ಈ ಜಾತಕನ ಸರ್ವಾಷ್ಟಕ ವರ್ಗದಲ್ಲಿ ಕಳಸ್ತ್ರ ಸ್ಥಾನವಾದ ಏಳನೇ ಮನೆಯಲ್ಲಿ ಬರೀ ಹದಿನಾರು ಬಿಂದುಗಳು ಮಾತ್ರ ಇದೆ. ಆದ್ದರಿಂದ ಏಳನೇ ಭಾವ ತುಂಬಾ ಬಲಹೀನವಾಗಿ ಇರುತ್ತದೆ. ಇವರಿಗೂ ಇವತ್ತಿನವರೆಗೆ ಮದುವೆ ಆಗಲಿಲ್ಲ. ಮತ್ತೊಂದು ಜಾತಕ ಮೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೇಳನೇ ವರ್ಷ ಹುಟ್ಟಿದ್ದು. ಜಾತಕರ ಸರ್ವಾಷ್ಟಕ ವರ್ಗದಲ್ಲಿ ಏಳನೇ ಮನೆಯಲ್ಲಿ ಬರೀ ಹದಿನೆಂಟು ಬಿಂದುಗಳನ್ನು ಪಡೆದು ಏಳನೇ ಮನೆ ಬಲಹೀನವಾಗಿರುತ್ತದೆ. ಇವರಿಗೆ ಕಳಸ್ತರ ಸ್ಥಾನಾಧಿಪತಿಯಾದ ಶುಕ್ರ ಆರನೇ ಮನೆಯಲ್ಲಿ ಸ್ಥಿತವಾಗಿದ್ದು ಏಳನೇ ಮನೆಗಿಂತ ಹೆಚ್ಚಿನ ಬಿಂದುಗಳನ್ನು ಪಡೆದುಕೊಂಡಿರುವುದರಿಂದ ಇವರಿಗೆ ಮದುವೆ ಆಗಿ ವಿಚ್ಛೇದನವಾಗಿತ್ತು. ಡೈವರ್ಸ್ ಆದ ಮೇಲೆ ಇವರು ಮದುವೆ ಮಾಡಿಕೊಳ್ಳಲಿಲ್ಲ. ಮತ್ತೊಂದು ಜಾತಕ
ಜುಲೈ ಒಂದನೇ ತಾರೀಕು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ವರ್ಷದಲ್ಲಿ.
ಜನಿಸಿರುವ ಜಾತಕರ ಸರ್ವಾಷ್ಟಕ ವರ್ಗದಲ್ಲಿ ಕಳಸ್ತರ ಸ್ಥಾನವಾದ ಮಿಥುನ ರಾಶಿಯಲ್ಲಿ ಬರೀ ಹದಿನೇಳು ಬಿಂದುಗಳನ್ನು ಮಾತ್ರ ಇರುವುದರಿಂದ ಇವರಿಗೆ ಮದುವೆ ಆಗಿದ್ದ ದಿನವೇ ಆ ಹುಡುಗಿಗೆ ಈ ಮದುವೆ ಇಷ್ಟ ಆಗಲಿಲ್ಲ ಎಂದು ಹೇಳಿ ವಿಚ್ಛೇದನವಾಗಿತ್ತು. ಎಂಟನೇ ಮನೆಯಲ್ಲೂ ಬರೀ ಹತ್ತೊಂಬತ್ತು ಬಿಂದುಗಳು ಮಾತ್ರ ಇರುವುದರಿಂದ ಮದುವೆಯಾಗಿ ಕುಟುಂಬ ಮಾಡುವುದಕ್ಕಾಗಲಿಲ್ಲ. ಆರನೇ ಮನೆಯಲ್ಲಿ ಗುರು ಶುಕ್ರನ ಸೇರುವಿಕೆ, ಅವರಿಗೆ ಡ್ರಿಂಕ್ ಮಾಡೋ ಅಭ್ಯಾಸ ಇತ್ತು. ಏಳನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಇದ್ದರೆ ಒಳ್ಳೆ ಗಂಡ ಅಥವಾ ಹೆಂಡತಿ ಸಿಗುವುದಿಲ್ಲ. ಆದರೆ ಇತರ ಗ್ರಹಗಳನ್ನು ಇಟ್ಟು ನಾವು ಆ ಫಲಗಳ ತೀವ್ರತೆಯನ್ನು ನಿರ್ಧರಿಸಬೇಕು. ಏಳನೇ ಮನೆಯಲ್ಲಿ ಸೂರ್ಯ ಬುಧ ಇರುವ ಎಲ್ಲರಿಗೂ ಈ ರೀತಿ ಆಗತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಮತ್ತೊಂದು ಉದಾಹರಣೆ ಜಾತಕದಲ್ಲಿ ಇಪ್ಪತ್ನಾಲ್ಕು ಐದು ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ವರ್ಷದಲ್ಲಿ ಹುಟ್ಟಿರೋವರು. ಇವರ ಸರ್ವಾಷ್ಟಕ ವರ್ಗದಲ್ಲಿ ಏಳನೇ ಮನೆಯಲ್ಲಿ ಬರೀ ಹದಿನೇಳು ಬಿಂದುಗಳು ಮಾತ್ರ ಇರುತ್ತದೆ. ಇವರಿಗೆ ಕುಜ ದಶದಲ್ಲಿ ಆಗಸ್ಟ್ ಎರಡು ಸಾವಿರದ ಹದಿನಾರನೇ ವರ್ಷದಲ್ಲಿ ಮದುವೆ ಆಗಿ ಅದೇ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಇಬ್ಬರು ಬೇರೆ ಬೇರೆ ಆದರು. ಮತ್ತೊಂದು ಉದಾಹರಣೆ ಜಾತಕದಲ್ಲಿ ಏಳು ಹನ್ನೊಂದು ಸಾವಿರದ ಒಂಬೈನೂರ ಎಂಬತ್ತೆರಡನೇ ವರ್ಷದಲ್ಲಿ ಹುಟ್ಟಿರುವ ಜಾತಕರಿಗೆ ಸರ್ವಾಷ್ಟಕ ವರ್ಗದಲ್ಲಿ ಕಳತ್ತರ ಸ್ಥಾನದಲ್ಲಿ ಬರೀ ಹದಿನೈದು ಬಿಂದುಗಳನ್ನು ಮಾತ್ರ ಪಡೆದುಕೊಂಡಿದ್ದರು. ಇವರಿಗೆ ಮದುವೆ ಆಗಲಿಲ್ಲ. ಇದೇ ರೀತಿ ನಮ್ಮ ಜೀವನದ ಒಂದೊಂದು ಸಂಭವಗಳಿಗೂ, ಅಂದರೆ ಶಿಕ್ಷಣ, ಉದ್ಯೋಗ, ವೃತ್ತಿ, ಭೂಮಿ ಖರೀದಿ ಮಾಡುವುದು, ಮನೆ ಕಟ್ಟುವುದು, ಮದುವೆ ಆಗುವುದು, ಮಕ್ಕಳಾಗುವುದು, ಆರೋಗ್ಯದ ಸ್ಥಿತಿ, ವಿದೇಶ ಜೀವನ ಎಂದು ಪ್ರತಿಯೊಂದು ವಿಷಯಗಳಿಗೂ ನಾವು ಅಷ್ಟಕ ವರ್ಗದ ಮೂಲಕವಾಗಿ ಫಲಗಳನ್ನು ತಿಳಿದುಕೊಳ್ಳಬಹುದು. ಆದ್ದರಿಂದ ಸ್ನೇಹಿತರೆ, ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇನ್ನಷ್ಟು ಉದಾಹರಣೆ ಜಾತಕಗಳೊಟ್ಟಿಗೆ ಅಷ್ಟಕ ವರ್ಗದ ಫಲಗಳನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಈ ವಿಡಿಯೋವನ್ನು ಇಲ್ಲಿಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ ಒತ್ತಿ, ನನ್ನ ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ, ಈ ಲಿಂಕನ್ನು ನಿಮ್ಮ ಸ್ನೇಹಿತರುಗಳಿಗೆಲ್ಲ ಕಳಿಸಿ. ಎಲ್ಲರಿಗೂ ಉಪಯೋಗವಾಗಲಿ, ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಸರ್ವೇ ಜನ ಸುಖಿನೋ ಭವಂತು.